ನೀವು ಪ್ರತಿದಿನ ಸಾವಿರಾರು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಿ. ಆದರೆ ಇನ್ನೂ ಗೊಂದಲದಲ್ಲಿ ಇದ್ದೀರಿ. ಸರಿ ಅಲ್ಲವೇ? ನೀವು ಯೋಚಿಸುತ್ತೀರಿ, ತಲೆ ಕೆಡಿಸಿಕೊಳ್ಳುತ್ತೀರಿ, ಇತರರನ್ನು ಕೇಳುತ್ತೀರಿ. ಆದರೆ ಕೊನೆಗೆ ಏನಾಗುತ್ತದೆ? ತಪ್ಪು ನಿರ್ಧಾರ, ಪಶ್ಚಾತ್ತಾಪ, ಮತ್ತೆ ಅದೇ ಚಕ್ರ. ಇದೆಲ್ಲ ಬಕವಾಸ್. ನಿಮಗೆ ಬೇಕಾಗಿರೋದು ಒಂದು ಸರಳ ವ್ಯವಸ್ಥೆ. ಚೆನ್ನಾಗಿ ನಿರ್ಧಾರ ತೆಗೆದುಕೊಳ್ಳೋದು ಒಂದು ಸ್ಕಿಲ್. ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ, ವಾಸ್ತವವನ್ನು ನೋಡಿ. ಮೊದಲು ನಿಮ್ಮ ಭಾವನೆಗಳನ್ನು ಬದಿಗಿಟ್ಟು ವಾಸ್ತವವನ್ನು ಮಾತ್ರ ನೋಡಿ. ಸಿಂಪಲ್ ಪ್ರಶ್ನೆ: ಇದರಿಂದ ನನಗೆ ದೀರ್ಘಕಾಲಿಕವಾಗಿ ಏನು ಪ್ರಯೋಜನ? ಎರಡನೆಯದಾಗಿ, ಟೈಮ್ ಲಿಮಿಟ್ ಇಟ್ಟುಕೊಳ್ಳಿ. ದೊಡ್ಡ ನಿರ್ಧಾರಕ್ಕೆ ಒಂದು ದಿನ, ಚಿಕ್ಕದಕ್ಕೆ ಐದು ನಿಮಿಷ. ಅಷ್ಟೇ. ಮೂರನೆಯದಾಗಿ, ಇತರರ ಅಭಿಪ್ರಾಯವನ್ನು ಬೇಡಿ. ಆದರೆ ಅಂತಿಮ ನಿರ್ಧಾರ ನಿಮ್ಮದಾಗಿರಲಿ. ನಿಮ್ಮ ಜೀವನ, ನಿಮ್ಮ ಆಯ್ಕೆ. ನಾಲ್ಕನೆಯದಾಗಿ, ನಿರ್ಧಾರ ತೆಗೆದುಕೊಂಡ ಮೇಲೆ ಅದನ್ನು ಬದಲಾಯಿಸಬೇಡಿ. ಮುಂದೆ ನಡೆಯಿರಿ. ನೋಡಿ, ನಿಮ್ಮ ಮೆದುಳು ಒಂದು ಕಂಪ್ಯೂಟರ್ ತರ. ಆದರೆ ನೀವು ಅದಕ್ಕೆ ತುಂಬಾ ಮಾಹಿತಿ ಕೊಟ್ಟರೆ ಅದು ಹ್ಯಾಂಗ್ ಆಗುತ್ತದೆ. ಸರಳವಾದ ಪ್ರಶ್ನೆಗಳನ್ನು ಕೇಳಿ. ಸ್ಪಷ್ಟವಾದ ಉತ್ತರಗಳನ್ನು ಪಡೆಯಿರಿ. ಬೇಗ ಮುಂದೆ ನಡೆಯಿರಿ. ಇಷ್ಟೇ. ಈ ಶಕ್ತಿ ನಿಮ್ಮೊಳಗೆ ಇದೆ. ನೀವು ಕೇವಲ ಅದನ್ನು ಬಳಸಬೇಕು. ಇನ್ನು ಯಾರ ಅನುಮತಿಯ ಅಗತ್ಯವಿಲ್ಲ. ಈಗಲೇ ಪ್ರಾರಂಭಿಸಿ. ಮುಂದಿನ ನಿರ್ಧಾರವನ್ನು ಈ ವಿಧಾನದಿಂದ ತೆಗೆದುಕೊಳ್ಳಿ. ನಿಮಗೆ ಆಗುತ್ತದೆ.